ಕುಟ್ಲಟ್ಲ ದ ನಾನು ಒಂದು ಪ್ರಶ್ನೆ ಕೇಳಿದ್ದೆ ಒಂದು ಮಹಾತ್ಮ ಗಾಂಧೀಜಿ ಅವರು ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು ಆದರೆ ಮಹಾತ್ಮ ಗಾಂಧೀಜಿ ಅವರಿಗೆ ಅಥವಾ ಸುಭಾಷ್ ಚಂದ್ರ ಬೋಸ್ ಅವರಿಗೆ ನೀವು ಬ್ರಿಟಿಷರ ಹೆಸರು ತಗೊಳ್ಳಾದ ಸ್ವಾತಂತ್ರ್ಯದ ಹೋರಾಟ ಮಾಡಿ ಅಂದ್ರೆ ಏನಾಗುತ್ತೆ ಅಲ್ವಾ ಆ ಪ್ರಶ್ನೆಯನ್ನ ನಾನು ಕೇಳಿದ್ದೆ ಯಾಕಂತ ಹೇಳಿದ್ರೆ ಇಲ್ಲಿ ಹೋರಾಟ ನಡೆದಿರುವುದು ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ಅಲ್ಲ ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಧರ್ಮಾಧಿಕಾರಿಗಳು ತಮ್ಮನ್ನು ತಾವು ನಡೆದಾಡುವ ಮಂಜುನಾಥ ಅಂತ ಕರ್ಕೊಳ್ಳುವಂಥವ್ರ ವಿರುದ್ಧ ಅವರ ಹೆಸರನ್ನೇ ಉಪಯೋಗ ಮಾಡ್ದೇನೆ ಹೋರಾಟ ಮಾಡಿ ಅಂದ್ರೆ ಹೇಗೆ ಸದ್ಯ ಅನ್ನೋದನ್ನು ಕೇಳಿದ್ದೆ ನಾನು ಈ ಪ್ರಶ್ನೆ ಇವತ್ತು ಈಗ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ ಇದು ನಾವು ನೆಲೆದಿರೋದು ಫ್ರೀಡಂ ಪಾರ್ಕ್ ಅಲ್ಲಿ ಹೌದು ಸ್ವತಂತ್ರ ಉದ್ಯಾನವನ ಈಗ ಏನು ನಮ್ಮನ್ನು ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಹೋರಾಟ ಮಾಡುವುದೇ ಷಡ್ಯಂತ್ರ ಈ ನಕಲಿ ದೇವ ಮಾನವನ ವಿರುದ್ಧ ಹೋರಾಟ ಮಾಡಿದರೆ ಅದು ಷಡ್ಯಂತ್ರ ಒಂದು ವೇಳೆ ಇದೇ ಕಾನ್ಸೆಪ್ಟ್ ಇದೇ ನ್ಯಾರೇಷನ್ ಸ್ವಾತಂತ್ರ್ಯ ಸಿಕ್ಕಂತ ಸಂದರ್ಭದಲ್ಲಿ ಇದ್ರೆ ಏನಾಗ್ತಿತ್ತು ಈ ಸ್ವಾತಂತ್ರ್ಯ ಉದ್ಯಾನವನ ಷಡ್ಯಂತ್ರ ಉದ್ಯಾನವನ ಅಂತ ಹೆಸರು ಇಡ್ತಾ ಇದ್ರು ಹೌದು ಫ್ರೀಡಂ ಪಾರ್ಕ್ ಅಂತ ಇರ್ತಿರ್ಲಿಲ್ಲ ಷಡ್ಯಂತ್ರದ ಪಾರ್ಕ್ ಅಂತ ಹೇಳ್ತಾ ಇದ್ರು ಈಗ ಅವ್ರು ಏನ್ ಮಾಡ್ತಾ ಇದಾರೆ ಹೋರಾಟ ಮಾಡಿದ್ರೆ ಷಡ್ಯಂತ್ರ ಯಾರ ವಿರುದ್ಧ ಷಡ್ಯಂತ್ರ ದೇವಸ್ಥಾನದ ವಿರುದ್ಧ ಹೋರಾಟ ಮಾಡ್ತಾ ಇರೋರು ಎಲ್ಲರೂ ಕೂಡ ಅನೇಕರು ದೇವಸ್ಥಾನದ ಭಕ್ತರೆ ಅಮಾಯಕವಾಗಿ ಸತ್ತು ಹೋದಂತವರು ಅತ್ಯಾಚಾರಕ್ಕೊಳಗಾದವರು ಎಲ್ಲರೂ ಕೂಡ ದೇವಸ್ಥಾನದ ಭಕ್ತರೆ ಅಲ್ಲಿ ನೇತ್ರಾವತಿಯಲ್ಲಿ ತೇಲದಂತ ಹೆಣಗಳಲ್ಲಿ ಬಂದವರು ಯಾರವರು ಭಕ್ತಾದಿಗಳು ಹಿಂದೂ ಭಕ್ತಾದಿಗಳವರು ಅವರು ನ್ಯಾಯಕ್ಕೋಸ್ಕರ ನಾವು ಆಗ್ರಹ ಮಾಡಿದರೆ ದೇವಸ್ಥಾನದ ವಿರುದ್ಧ ಅಪಪ್ರಚಾರ ಷಡ್ಯಂತ್ರ ಷಡ್ಯಂತ್ರ ಯಾವುದು ಸೌಜನ್ಯ ಪ್ರಕರಣದ ಬಗ್ಗೆ ಸಾಕಷ್ಟು ಜನಕ್ಕೆ ರೋಷ ಆವೇಶ ಹಂಬಲ ಇದೆ ಎಲ್ಲರೂ ಕೂಡ ಗೊತ್ತಿರಲಿ ಅನೇಕರಿಗೆ ಈ ವಿಷಯ ಗೊತ್ತಿಲ್ಲ ಸೌಜನ್ಯ ಪ್ರಕರಣದ ದೂರುದಾರರು ಕಂಪ್ಲೇನೆಂಟ್ ಅಂತ ಇರ್ತಾರೆ ಸೌಜನ್ಯ ಅಂದ್ರೆ ಇಟ್ ಇಸ್ ಅ ಬ್ರೂಟಲ್ ರೇಪ್ ಅಂಡ್ ಮರ್ಡರ್ ಕೇಸ್ ಯಾವಾಗ ಒಂದು ಮಗಳು ಬಾಲೆ ಅತ್ಯಾಚಾರ ಆಗುತ್ತೆ ಅಥವಾ ಕೊಲೆ ಆಗುತ್ತೆ ಅವಾಗ ತಾಯಿ ದೂರುದಾರಳಾಗ್ತಾಳೆ ಮದರ್ ಶುಡ್ ಬಿಕಂ ಕಂಪ್ಲೇನೆಂಟ್ ಆದರೆ ಸೌಜನ್ಯ ಪ್ರಕರಣದಲ್ಲಿ ಇದುವರೆಗೂ ಕೂಡ ಸೌಜನ್ಯ ತಾಯಿಯಿಂದ ದೂರು ಪಡೆದೇ ಇಲ್ಲ ಇದು ಎಲ್ರಿಗೂ ಗೊತ್ತಿರಲಿ ಯಾವುದು ಷಡ್ಯತ್ರ ದೂರು ಕೊಟ್ಟವರು ಯಾರು ತಂದೇನು ಅಲ್ಲ ಪ್ರಾರಂಭದಲ್ಲಿ ಸೌಜನ್ಯಳ ಅಂಕಲ್ ಜಗದೀಶ್ ಗೌರ ಕಡೆ ಹತ್ರ ತಗೋತಾರೆ ಆಮೇಲೆ ಅವರ ತಂದೆ ಚಂದಪ್ಪ ಅವ್ರೀಲಕ್ಕ ಯಾಕೆ ಅವ್ರೆ ಕಂಪ್ಲೇಂಟ್ ತಗೋತಾರೆ ಸೌಜನ್ಯಳ ತಂದೆ ಕ್ಲಾಸ್ ಥ್ರೀ ಕಾಂಟ್ರಾಕ್ಟ್ ಇರ್ತಾರೆ ಕೃಷಿ ಜೊತೆಗೆ ಅವ್ರು ಕ್ಲಾಸ್ ಕಾಂಟ್ರಾಕ್ಟ್ ಕೂಡ ಮಾಡ್ತಾರೆ ಸಣ್ಣ ಪುಟ್ಟ ಏನಾದ್ರು ಒಳಚರಂಡಿ ಅದು ಇದು ಅಂತ ಹೇಳಿದ್ರೆ ಅವರು ಕ್ಲಾಸ್ ಕಾಂಟ್ರಾಕ್ಟ್ ಇರ್ತಾರೆ ಅವರ ಮಾವರು ಕೂಡ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ ಧರ್ಮಸ್ಥಳದಲ್ಲಿ ಈ ನಕಲಿ ದೇವಮಾನವನ ಅನುಮತಿ ಇಲ್ಲದೆ ಯಾರಿಗೂ ಕಾಂಟ್ರಾಕ್ಟ್ ಸಿಗಲ್ಲ ನಾಳೆ ಇವನಿಗೆ ಕಾಂಟ್ರಾಕ್ಟ್ ಕೊಡ್ತೀನಿ ಅನ್ನೋ ಆಸೆ ಹಚ್ಚಿ ಅಥವಾ ಕೊಡಲ್ಲ ಅಂತ ಹೇಳಿ ಹೇಳಿಕೆ ಉಲ್ಟಾ ಮಾಡಬೇಕು ಅಂತ ಹೇಳಿ ತಾಯಿಯನ್ನ ಬದಿಗೆ ಇಟ್ಟು ತಂದೆಯಿಂದ ಮತ್ತು ಅಂಕಲ್ನಿಂದ ಮಾವನಿಂದ ದೂರನ್ನ ದಾಖಲೆ ಮಾಡ್ಕೊಳ್ತಾರೆ ಇದು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ಮೊದಲನೇ ಷಡ್ಯಂತ್ರ ಷಡ್ಯಂತ್ರ ಹೌದಲ್ಲ ಇದು ದೂರು ಯಾಕೆ ತಾಯಿ ನೋಡಿ ದೆಹಲಿ ನಿರ್ಭಯ ಪ್ರಕರಣ ತಗೊಂಡು ಹೂ ಇಸ್ ದ ಕಂಪ್ಲೇನೆಂಟ್ ಆಶಾ ಸಿಂಗ್ ತಾಯಿ ಆಶಾ ಸಿಂಗ್ ಅವರು ದೂರುದಾರರು ಯಾಕಂತ ಹೇಳಿದ್ರೆ ಒಂದು ಪ್ರಿನ್ಸಿಪಲ್ ಇದೆ ನಮ್ಮ ಕಾನೂನಲ್ಲಿ ಸಂವಿಧಾನದಲ್ಲಿ ತಾಯಿ ಇವತ್ತು ಕಾಂಪ್ರಮೈಸ್ ಆಗುವುದಿಲ್ಲ ತಂದೆ ಆಗೋದು ತಾಯಿ ಹೊತ್ತಿಗೂ ತನ್ನ ಮಕ್ಕಳ ನ್ಯಾಯದ ಬಗ್ಗೆ ಅವಳು ಕಾಂಪ್ರಮೈಸ್ ಆಗೋದಿಲ್ಲ ಹಿಂಗಾಗಿ ಯಾವುದೇ ಸೆಕ್ಶುಲ್ ಅಬ್ಯೂಸ್ಮೆಂಟ್ ಇದ್ರೆ ತಾಯಿ ಕಡೆ ಕಂಪ್ಲೇಂಟ್ ತಗೋತಾರೆ ನಾವು ನೌಕರಿಯಲ್ಲಿ ಬರಿಬೇಕಾದ್ರೂ ಕೂಡ ಸರ್ವಿಸ್ ತಗೋಬೇಕಾದ್ರೆ ಬಾಂಡ್ ಇನ್ಶೂರೆನ್ಸ್ ಕೊಡಬೇಕಾದ್ರೆ ಯಾರು ಹಾಕ್ತೀವಿ ಫಸ್ಟ್ ನಮ್ಮ ಯಾರು ತಾಯಿ ತಾಯಿಗೆ ಆ ಒಂದು ಸಂಬಂಧ ಒಂದು ಕಳಕಳಿ ಇರ್ತದೆ ಮಕ್ಕಳ ಬಗ್ಗೆ ಇಲ್ಲಿ ತಾಯಿಯನ್ನ ಸಂಪೂರ್ಣವಾಗಿ ದೂರಿಡ್ತಾರೆ ಬರೀ ಕಂಪ್ಲೇಂಟ್ ಇಷ್ಟೇ ಅಲ್ಲ ಒಂದು ಸಾಕ್ಷಿ ಕೂಡ ಮಾಡಲ್ಲ ತಾಯಿ ಕುಸುಮಾವತ್ತಿನ ಅದು ಷಡ್ಯಂತ್ರ ಸಂತೋಷರಾವು ಹಿಡಿದೊಟ್ಟವ್ರು ಯಾರು ಪೊಲೀಸರು ಹಿಡಿಲಿಲ್ಲ ಅರೆಸ್ಟ್ ಮಾಡಲಿಲ್ಲ ಅಥವಾ ಘಟನೆಯನ್ನು ನೋಡಿದವ್ರು ಯಾರೋ ನೋಡಿ ಹೇಳಿ ಇನ್ಫಾರ್ಮೇಶನ್ ಅಲ್ಲ ಅದೇ ಅತ್ಯಾಚಾರ ಮಾಡಿದಂತಹ ಆರೋಪ ಇರುವಂತಹ ಮಲ್ಲಿಕ್ ಜೈನ್ ಹಿಡ್ಕೊಂಡು ಬರ್ತಾರೆ ಪೊಲೀಸರು ಹಿಡಿದ ಇಲ್ಲ ಸಂತೋಷರಾವನ್ನ ಅರೆಸ್ಟೇ ಮಾಡಲಿಲ್ಲ ಬಾಹುಬೋಲೆ ಬೆಟ್ಟದಿಂದ ಅದು ಇವಾಗ ಸೌಜನ್ಯ ಮಿಸ್ ಆಗಿ ಎರಡು ದಿನ ನಂತರ ಹನ್ನೊಂದನೇ ತಾರೀಕಿಗೆ ಅದೇ ಧರ್ಮಸ್ಥಳ ಬರ್ತಾರೆ ಬಾವು ಅಂದ್ರೆ ಸಂತೋಷ ಅತ್ಯಾಚಾರ ಮಾಡಿದ್ರೆ ಎರಡು ದಿನ ಅಲೆಕ್ಕ ನಾನು ಹಿಂಕಂಡು ಹೋಗಿ ಅಂತ ಹೇಳಿ ಹೋಗ್ತಾ ಇರಲಿಲ್ಲ ಅದು ಶಕ್ತಿ ಅಂತ ಹೌದೌದು ಸೀಸ್ ಮಾಡೋದಕ್ಕೆ ನಾಲ್ಕು ಜನ ಎಫ್ ಎಸ್ ಎಲ್ ಅವರು ಬಂದಿದ್ದಾರೆ ಸೌಜನ್ಯ ಡೆಡ್ ಬೋರ್ಡ್ ಬಿದ್ದಿದೆ ಯಾವ ಎಫ್ ಎಸ್ ಎಲ್ ಕೂಡ ಬರಲಿಲ್ಲ ಯಾವುದೇ ಫಿಂಗರ್ ಪ್ರಿಂಟ್ ತಗೊಳ್ಳೇ ಇಲ್ಲ ಡಾಗ್ ಸ್ಕಾಡ್ ಬಂದಿತ್ತು ಅಲ್ಲಿಂದಲೇ ಓಡಿಸ್ಬಿಟ್ಟಿದ್ದಾರೆ ಡಾಗ್ ಸ್ಕಾಡ್ ನ ಡೆಡ್ ಬೋರ್ಡ್ ಹಂತಕ್ಕೆ ಸುಳಕ್ಕೆ ಬಿಡಲಿಲ್ಲ ಷಡ್ಯಂತ್ರ ಯಾರು ಮಾಡ್ತಾರೆ ಇದೆ ಇದು ಷಡ್ಯಂತ್ರ ಅಲ್ವಾ ನಿಜವಾದ ಅತ್ಯಾಚಾರಿ ಕೊಲೆಗಳ ಕರ್ಕನ್ನ ರಕ್ಷಣೆ ಮಾಡುವಂತಹ ಷಡ್ಯಂತ್ರ ಹೋದ ಇದು ಸೌಜನ್ಯ ಪ್ರಕರಣದಲ್ಲಿ ಮೂರು ಜನ ಚಾರ್ಜ್ ಶೀಟೆಡ್ ವಿಟ್ನೆಸ್ ಮೂರು ಜನ ಅಂದ್ರೆ ಚಾರ್ಜ್ ಶೀಟೆಡ್ ಅಂತ ಹೇಳಿದ್ರೆ ಅವ್ರನ್ನ ಚಾರ್ಜ್ ಶೀಟ್ ಅಲ್ಲಿ ಸೇರಿಸಿರ್ತಾರೆ ಒಂದು ರವಿ ಪೂಜಾರಿ ನೇರವಾಗಿ ನೋಡಿರ್ತಾನೆ ಆ ನಂತರ ಮತ್ತೊಬ್ಬ ಗೋಪಾಲಕೃಷ್ಣ ಅಂತ ಸ್ಲೋ ಪಾಯ್ಸನ್ ಹಾಕಿಕೊಳ್ತಾರೆ ಹರೀಶ್ ಮಣಗೋಳ ಆಕ್ಸಿಡೆಂಟ್ ಸಾಯ್ತಾನೆ ಅವರು ಮೂರು ಜನ ಹರೀಶ್ ಮಳಿವಾಳ ಪ್ರಕರಣ ನೀವು ಕೇಳಿಬಿಟ್ರೆ ಧರ್ಮಸ್ಥಳದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಒಂದು ಹಿಂದಿನ ಒಂದು ಕೆಂಪು ಕಲರ್ ಕಾರ್ ಬಂದು ಡಿಕ್ಕಿ ಹೊಡಿತದೆ ದೂರ ದೂರಿಯಾಗಿ ಕೊಡಬೇಕು ಇಲ್ಲಿ ಪೊಲೀಸರು ಇದ್ದಾರೆ ಸ್ನೇಹಿತರು ಈ ಮಾತನ್ನ ಎರಡು ವರ್ಷದಿಂದ ಕೇಳ್ತಾ ಇದ್ದಾರೆ ಒಬ್ಬರಾದ್ರೂ ಉತ್ತರ ಕೊಡಿ ಅಂತ ಹೇಳಿ ಇಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಮೇ ಬಿ ಒಂದು ಮೇಕ್ರಿ ಸರ್ಕಲ್ ನಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಆ ಹರಿಶು ಮಣಿವಾಳ ಹೆಂಡತಿ ಒಂದು ವರ್ಷದ ಮಗು ಕರ್ಕೊಂಡು ಹೋಗ್ತಾ ಇದ್ದ ಬೈಕಲ್ಲಿ ಆ ಪ್ರಕರಣದಲ್ಲಿ ದೂರು ಕೊಟ್ಟಿದ್ದು ದೂರು ಕೊಡಬೇಕಾಗಿರೋದು ತಗೋಬೇಕಾಗಿರೋದು ಕಾನ್ಸ್ಟೇಬಲ್ ಎಂ ಎಸ್ ಸಿ ಇಶ್ಯೂ ಮಾಡಿ ಹಾಸ್ಪಿಟಲ್ ಅಲ್ಲಿ ತಗೋಬೇಕು ದೂರು ಕೊಟ್ಟಿದ್ದು ಧರ್ಮಸ್ಥಳದ ಲಾಜಿಂಗ್ ನಲ್ಲಿ ಇರ್ತಕ್ಕಂತಹ ಜಗದೀಶ್ ಅವರಿದ್ದಾರೆ ಅರ್ಥ ತಕ್ಕಾಗತ್ತೆ ಧರ್ಮಸ್ಥಳದ ಲಾಜಿಂಗ್ ನಲ್ಲಿ ಇರ್ತಕ್ಕಂತಹ ಪ್ರವೀಣ್ ಬರ್ತಾರೆ ಬೆಳ್ತಿಗೆ ಘಟನೆಗೆ ಅವ್ರಿಗೂ ಏನು ಸಂಬಂಧನೇ ಇಲ್ಲ ಘಟನೆ ಆಗಿದ್ದ ನೋಡೇ ಇಲ್ಲ ಅವನು ಅವನು ಬಂದು ದೂರು ಕೊಡ್ತಾನೆ ಏನು ಅಂತ ಹರೀಶ್ ಮಣಿವನ್ಸ್ ಆಗಿ ಗಾಳಿ ಓಡಿಸ್ತಾ ಇತ್ತ ಬಿದ್ದ ಅಂತ ಕೊಡ್ತಾನೆ ಅದೇ ಕಂಪ್ಲೇಂಟ್ ಅಲ್ಲೇ ತಗೋತಾರೆ ನಾನು ಪೊಲೀಸರು ಕೇಳ್ತಾ ಇದ್ದೀನಿ ಪೊಲೀಸ್ ಇಲಾಖೆಗೆ ನಮ್ಮ ಹಿರಿಯರಿಗೆ ಕೇಳ್ತಾ ಇದ್ದೀನಿ ಸ್ನೇಹಿತರು ಕೇಳ್ತಾ ಇದ್ದೀನಿ ಫ್ರೀಡಂ ಪಾರ್ಕ್ ಇದು ಮೇಕರಿ ಸರ್ಕಲ್ ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಬಿದ್ದರೆ ನಾನು ಕಂಪ್ಲೇಂಟ್ ಕೊಟ್ಟ ತಗೊಳ್ತಿದ್ದೇನಪ್ಪ ಹೇಳಿ ಕಾನೂನು ಇದೆಯಾ ಈ ದೇಶದ ಕಾನೂನು ಇದೆಯಾ ಇಲ್ಲ ಧರ್ಮಸ್ಥಳದಲ್ಲಿ ಮಾತ್ರ ಎಲ್ಲಾ ಕಾನೂನುಗಳು ಚೇಂಜ್ ಯಾಕಂತ ಹೇಳಿದ್ರೆ ಆ ಹರ್ಷೇಂದ್ರ ಹೇಳಿದಂತಹ ಮಾತನ್ನೇ ಬರ್ಕೊಳ್ಳೋದವರು ಪದೇ ಪದೇ ನಾನು ಹೇಳೋದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ಧರ್ಮಸ್ಥಳ ದೇವಸ್ಥಾನದ ಒಂದು ಸೆಕ್ಯೂರಿಟಿ ಆಫೀಸ್ ಅವರು ಸೆಕ್ಯೂರಿಟಿ ಆಫೀಸ್ ಬಹಳ ಚಂದ್ರ ಬಾಲನ್ಸರ್ ದೂರು ಕೊಟ್ಟವರು ಯಾರು ಆನೆ ಮಾವತನ ಕೇಸಲ್ಲಿ ಯಾರು ಕೊಲೆ ಮಾಡಿದಾನೆ ಅನ್ನ ಆರೋಪ ಇದೆ ಅವನೇ ದೂರು ಕೊಟ್ಟಿದ್ದು ಈಗ ಗಣೇಶ್ ಬರ್ತಾರೆ ಗಣೇಶ ಅಂತ ಕೇಳ್ಕೊಳ್ಳಿ ನೀವು ಅವನ ತಂದೆ ಹೆಣ ಗುಡಿಸಲು ಬಿತ್ತಿದೆ ಹೆಂಡಿ ಸುಂದರಿ ಇದ್ದಾಳೆ ಹೊಗ್ಗಡೆ ಪೊಲೀಸ್ ಸ್ಟೇಷನ್ಗೆ ನನ್ನ ದೂರು ತಗೊಳ್ಳಿ ಸ್ವಾಮಿ ಅಂತ ಹೇಳಿ ಆವಾಗ ನೀನ್ ಹಾಕಿ ಬರೋದು ಬೇಡ ಇದು ನಾವು ನೋಡಿದ್ರೆ ಅಂತೇಳಿ ಹೆದಸಿ ಕಳಿಸ್ತಾರೆ ರಾಜೇಂದ್ರ ರೈ ಎನ್ನುವ ಒಬ್ಬನು ಈ ನಕಲಿ ದೇವಮಾನವನ ಅತ್ಯಾಪ್ತ ಲೆಫ್ಟಿನೆಂಟ್ ಅವನ ಕಡೆ ದೂರು ತಗೊಳ್ತಾರೆ ಏನು ಅಂತ ಹತ್ಯ ಒಬ್ರು ಕೊಲೆ ಮಾಡಿದ್ರು ಆ ನಂತರ ಇನ್ನೊಂದು ಹೇಳ್ತಾರೆ ಅವರು ಮನೆ ಆಗಿದೆ ಅಂತ ಒಂದು ಕಾಮನ್ ಸೆನ್ಸ್ ನಾನು ನಿಮಗೆ ಕೇಳೋದು ಎಲ್ಲರಿಗೂ ನನ್ನ ಮನೆ ಕಳ್ತನ ಆದ್ರೆ ನನಗ್ ಗೊತ್ತಿರ್ತದೆ ಏನ್ ಕಳುವಾಗಿದೆಯೋ ಬಿಟ್ಟಿದೆಯೋ ಅಂತ ನನಗ್ ಗೊತ್ತಿರ್ತದೆ ಪಕ್ಕದ ಮನೆಯವ್ರು ಗೊತ್ತಿರೋದಿಲ್ಲ ಇಲ್ಲಿ ಮರ್ಡರ್ ಫಾರ್ ಗೇಲ್ ತ್ರೀ ನೈಂಟಿ ಸೆಕ್ಷನ್ ಹಾಕ್ಸೋದಕ್ಕೆ ರಾಜನಗರ ಏನು ಅಂದ್ರೆ ಅವನು ದೂರದಾರ ಅವನಿಗೆ ಮನೆಗೂ ಸಂಬಂಧ ಇಲ್ಲ ಜಾಗಕ್ಕೂ ಸಂಬಂಧ ಇಲ್ಲ ಏನೇನು ಇಲ್ಲ ಅವನ ಕಡೆ ದೂರ ತಗೊಳ್ತಾರೆ ಅವ್ರು ಹೇಳ್ತಾರೆ ಗೊತ್ತಾಯ್ತು ಇವ್ರ ಮನೆಯೊಳಗೆ ಏನು ಆಭರಣ ಗೊತ್ತು ತಗೊಂಡು ತ್ರೀ ನೋಟ್ ಟೂ ತ್ರೀ ನೈನ್ ಕೇಸ್ ರಿಜಿಸ್ಟರ್ ಮಾಡಿದ್ರು ಮೂರು ಜನ ಮಕ್ಕಳು ಹೋಗಿದ್ದಾರೆ ಗಣೇಶ ಅಶೋಕ ಭಾರತಿ ಮತ್ತೆ ತಾಯಿ ಸುಂದ್ರೆ ಹೋಗಿದ್ದಾರೆ ನನ್ನ ಗಂಡ ಸತ್ತಿದ್ದಾರೆ ಅಂದ್ರೆ ಅವ್ರ ಕಂಪ್ಲೇಂಟ್ ತಗೊಳ್ಳೇ ಇಲ್ಲ ಇದು ಅತ್ಯಾಚಾರಿಗಳನ್ನ ಕೊಲೆ ಗಡಕರನ್ನ ರಕ್ಷಣೆ ಮಾಡುವ ಷಡ್ಯಂತ್ರ ಹೌದು ಅಲ್ಲ ಯಮ ನಾರಾಯಣ ತಂಗಿ ಯಮುನಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆ ನಮ್ಮ ಹತ್ರ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದೀವಿ ಅದರಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಕ್ಲಿಯರ್ ಆಗಿ ಬರೀತಾರೆ ಸಸ್ಪೆಕ್ಟೆಡ್ ರೇಪ್ ಅಂತ ವೆಜಿನಲ್ ಸ್ವಾಪ್ ಕಲೆಕ್ಟ್ ಮಾಡ್ಕೋತಾರೆ ಎಫ್ ಎಸ್ ಅಲ್ಲಿ ಕಳಿಸ್ತಾರೆ ಬೆಟ್ಟಿ ಪೊಲೀಸ್ ಸ್ಟೇಷನ್ ಎಫ್ ಎಸ್ ಅಲ್ಲಿ ರಿಪೋರ್ಟ್ ತರ್ಸ್ಕೋಬೇಕು ಬೇಡ ಡಿ ಎನ್ ಎ ಕಲೆಕ್ಟ್ ಮಾಡ್ಕೋಬೇಕು ಬೇಡ ಏನು ಇಲ್ಲ ಸಿ ರಿಪೋರ್ಟ್ ಸಿ ರಿಪೋರ್ಟ್ ಅಂತ ಹೇಳಿದ್ರೆ ಇದೇ ಕೇಸಲ್ಲಿ ಸಂತೋಷ ಪ್ರಕರಣಕ್ಕಿಂತ ಹದಿನೆಂಟು ಹತ್ತೊಂಬತ್ತು ದಿನ ಮುಂಚೆ ಆಗಿದ್ದು ನಾರಾಯಣ ಮಾವು ತನಕ ಸೌಜನ್ಯ ಪ್ರಕರಣದಲ್ಲಿ ಪಿ ಐ ಯೋಗೇಶ್ ಬರೀತಾರೆ ಹಿಂದಿನ ದಿನನೇ ಕುಬ್ರಹ್ಮಣ್ಯ ಬಂದಿದ್ದರೆ ಕೆ ಎಸ್ ಬರೀತಾರೆ ಆದರೆ ಹದಿನೆಂಟು ಹತ್ತೊಂಬತ್ತು ದಿನದ ಹಿಂದೆ ಆದಂತಹ ಕೇಸ್ ನಲ್ಲಿ ಕೂಡ ಅದೇ ಪಿ ಎಸ್ ಐ ಬರೀತಾರೆ ಸಂತೋಷ್ ರಾವ್ ಇಲ್ಲೇ ಇದ್ದ ಅಂತ ಬರೀತಾರೆ ಧರ್ಮಸ್ಥಳದಲ್ಲೇ ಇದ್ದ ಅಂತ ಅದೇ ಪಿ ಎಸ್ ಐ ಬರೀತಾರೆ ಸೇಮ್ ಒಬ್ಬೇ ತನಿಖಾಧಿಕಾರಿ ಇದು ಷಡ್ಯಂತ್ರ ಅಲ್ವಾ ಆಮೇಲೆ ಡ್ರಾಪ್ ಮಾಡ್ತಾರೆ ಅವ್ರನ್ನ ಆಮೇಲೆ ಸಂತೋಷ್ ರಾವ್ ಡ್ರಾಪ್ ಮಾಡ್ತಾರೆ ಹಕ್ಕಿ ಬಿಕ್ಕಿ ಪಾಪ ಹಕ್ಕಿ ಬಿಕ್ಕಿ ಅವರೊಬ್ರು ಆದಿವಾಸಿ ಜನ ಅಂತ ಅವ್ರನ್ನ ಫಿಕ್ಸ್ ಮಾಡ್ತಾರೆ ಇವರಿಗೊಂದು ಚಟ ಆಗ್ಬಿಟ್ಟಿದೆ ವೇದಾವಳಿ ಪ್ರಕಾರದಲ್ಲಿ ಸಹೋದರಿ ಬಂದಿದ್ದಾರೆ ನಿಮಗೆ ಕೇಳಿ ಆಶ್ಚರ್ಯ ಆಗುತ್ತೆ ವೇದವಲ್ಲಿ ಪ್ರಕರಣದಲ್ಲಿ ಯಾರನ್ನ ಆರೋಪಿ ಅಂತ ಮಾಡಿದ್ರು ಅವರು ಡಾಕ್ಟರ್ ಬಿಟ್ಟಪ್ಪ ಹರಳೆ ಅವರು ಅವರು ಬಹುಶಃ ನಿರ್ಮಾತ್ರ ಹೇಳಬಹುದು ಆಮೇಲೆ ಆ ತನ್ನ ಹೆಂಡತಿ ಸತ್ಯದಾಳೆ ಸುದ್ದಿ ಗೊತ್ತಾದ ತಕ್ಷಣ ಸ್ಕೂಟರ್ ಅಲ್ಲಿ ಬರ್ತಾರೆ ಅವರು ಸ್ಕೂಟರ್ ಬಂದು ಗಾಬರಿ ಸ್ಕೂಟರ್ ಹೋಗಿದ್ದಾರೆ ಹೋಗಿ ನೋಡ್ತಾರೆ ಅಳಕ್ ಶುರು ಮಾಡ್ತಾರೆ ಸಾಧ್ಯ ಇಲ್ಲ ಸಾಯೇ ಮನೆಯಲ್ಲಿ ತಗೊಂಡು ಸಾಯಬಹುದಾಗಿತ್ತಲ್ಲ ಆ ಪ್ರಕರಣದಲ್ಲಿ ಹೋರಾಟ ಮುಗಿ ಹೇಳ್ತದೆ ಆರೋಪಿ ಮಾಡಿದ್ದೆ ಅದೇ ಬಿಡ್ಡಪ್ಪ ಡಾಕ್ಟರ್ ಬಿಟ್ಟಪ್ಪ ಎಲ್ಲರಿಗೂ ಗೊತ್ತಿದೆ ಇದೇ ನಕ್ಕಲಿ ದೇವಮ್ಮ ಅನ್ನುವ ಕುಟುಂಬ ಅವರ ತಮ್ಮ ಅವರೇ ಮಾಡಿದ್ರು ಎಲ್ರಿಗೂ ಗೊತ್ತಿದೆ ಆದರೂ ಸಿಕ್ಕಿದ್ ಯಾರು ಡಾಕ್ಟರ್ ವರ್ಷ ಜೈಲಿನಲ್ಲಿ ಇರ್ತಾರೆ ಪಾಪ ವರ್ಷ ಪ್ರಕರಣದಲ್ಲಿ ಅವರಕ್ಕ ಬಂದಿದ್ದಾರೆ ವಸಂತ್ ಕುಲಾಲ್ ಅಂತ ಒಬ್ಬ ಹುಡುಗ ಲಕ್ಷ್ಮಣ್ ಗೌಡರು ಗೊತ್ತಿದ್ದಾರೆ ಲಕ್ಷ್ಮಣ್ ಗೌಡರು ಬಂದಿತ್ತು ಬಂದಿದ್ದಾರೆ ಗೌಡರು ಹೋರಾಟ ಶುರು ಮಾಡ್ತಾರೆ ನಾಲ್ಕು ದಿನ ಪೊಲೀಸ್ ಸ್ಟೇಷನ್ ಇಟ್ಕೊಂಡು ಆ ವಸಂತ ಕುಲಾಲ್ ಅಲ್ಲಿ ಚೆನ್ನಾಗಿ ಹೇಳಿ ಆ ಹುಡುಗ ಪಾಪ ಒಪ್ಕೊಡಲ್ಲ ಪುಣ್ಯ ಅವಾಗ ಗೌಡರು ಪಿ ಎಂ ಭಟ್ರು ಪಿ ಎಂ ಎಲ್ಲರೂ ಕೂಡ ಹೋಗಿ ಹೋರಾಟ ಮಾಡಿದಕ್ಕೆ ಆ ಹುಡುಗರು ಬಿಟ್ಟರಿಸ್ತಾರೆ ವಸಂತ ಕುಲಾಲ್ ಅಯ್ಯಪ್ಪ ಸ್ವಾಮಿಯ ಭಕ್ತ ಅಯ್ಯಪ್ಪ ಅಂದ್ರೆ ಅಯ್ಯಪ್ಪ ಮಾಲೆ ಹಾಕೋಕ್ಕಿಂತ ಮುಂಚೆ ಒಂದ್ ಸರಿ ಶೇವಿಂಗ್ ಮೂಡ್ಕೊಳಕ್ ಹೋಗಿರ್ತಾರೆ ಅವಾಗ ಅವನ ಅರೆಸ್ಟ್ ಇಲ್ಲಿ ನಿಜವಾ ಕೊಂದವರು ಯಾರು ನೀವು ಕೇಳ್ತಾ ಇದೀರಲ್ಲ ಕೊಂದವರು ಯಾರು ಅಂತ ಎಲ್ರಿಗೂ ಗೊತ್ತಿದೆ ಪೊಲೀಸರಿಗೆ ಗೊತ್ತಿದೆ ಕೊಂದವರು ಯಾರು ನಿಖರವಾಗಿ ಗೊತ್ತಿದೆ ಹಿಂಗಾಗಿ ಅವರು ಹಿಡಿತಾ ಇಲ್ಲ ಇದು ಗೊತ್ತಿರಬೇಕು ಸರ್ಕಾರಕ್ಕೂ ಗೊತ್ತಿದೆ ಪೊಲೀಸರಿಗೂ ಗೊತ್ತಿದೆ ಇಲ್ಲ ಇದು ಆಗಿರೋ ಸಮಸ್ಯೆ ಎಲ್ಲ ಪ್ರಕರಣದಲ್ಲಿ ನೋಡಿ ಯಾರನ್ನೋ ಒಬ್ಬರು ಹಿಡಿದಿಡ್ತಾರೆ ಹೋರಾಟ ಮಾಡಿದ್ರೆ ಷಡ್ಯಂತ್ರ ಷಡ್ಯಂತ್ರ ಮಹೇಶ್ ಶೆಟ್ಟಿ ಅಂತ ಹೇಳಿದರು ನಿರಂತರವಾಗಿ ಕೇಸ್ ಹಾಕ್ತಾನೆ ಇದಾರೆ ಮಹೇಶ್ ಮೇಲೆ ಕೇಸ್ ಹಾಕ್ತಾನೆ ಇದ್ದಾರೆ ಈಗ ಗಡಿಪಾರು ನೀವು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಿರೋದು ಹೋರಾಟದಿಂದ ಗಡಿಪಾರು ಮಾಡೋಕ್ಕಾಗುತ್ತೆ ಇವತ್ತು ಇಡೀ ಹೋರಾಟ ಇಡೀ ರಾಜ್ಯವನ್ನು ಆಪಿಸಿದೆ ದೇಶ ವಯಸ್ಟಲ್ಲಿ ವಯಸ್ ಶೆಟ್ಟಿ ಎಲ್ಲಿ ನಾನ್ ಹೇಳ್ತಾರೆ ಮಹೇಶ್ ಶೆಟ್ಟರು ಪ್ರತಿಯೊಬ್ಬ ಕನ್ನಡ ಬರೀ ಏನ್ ಮಾತಾಡಿದ್ರು ಎಸ್ ಐ ಟಿ ತನಿಖೆ ಬಗ್ಗೆ ಹೇಳ್ತಾ ಇದ್ರು ಇನ್ನೊಂದು ಹೊಸ ಮಾಡಿದ್ದಾರೆ ಗಿರೀಶ್ ಮಟ್ಟಣ್ಣ ಅವ್ರ ಹೆಂಡತಿ ಜೊತೆಗೆ ಹಣದ ವಹಿವಾಟು ಆನಂತರ ಕೋಟ್ಯಾಂತರ ರೂಪಾಯಿ ಫಾರಿನ್ ಫಂಡ್ ಅಂತೆ ಪಾತ್ರೆಗಳ ಕಳ್ಸಿದ ಕಳಿಸಿದ್ರಂತೆ ನಾನು ಕಳಿಸಿದ್ರು ಹೇಳಬಹುದು ಸರ್ ಒಂದು ವೇಳೆ ಕೋಟಿ ಗಟ್ಟಲೆ ದುಡ್ಡು ತಗೊಂಡ್ರೆ ನನ್ನ ಹೆಂಡತಿ ಮುಂದೆ ನಾನು ಸುಳ್ಳು ಹೇಳಕ್ ಆಗತ್ತ ನನ್ನ ಹೆಂಡತಿ ಎಸ್ ಐ ಟಿಗಿಂತಲೂ ಕೂಡ ಬಹಳ ಸ್ಟ್ರಾಂಗ್ ಮೊನ್ನೆ ಚೆಕ್ ಮಾಡಿದ್ವಿ ನಾವು ಎರಡು ವರ್ಷದಿಂದ ನನ್ನ ಹೆಂಡತಿ ಗೂಗಲ್ ಪೇಂದ ಹಾಕಿರೋದು ಐದು ಸಾವಿರದ ಐದುನೂರು ರೂಪಾಯಿ ಐದು ಸಾವಿರದ ಐದುನೂರು ರೂಪಾಯಿ ಬೇಕಾದ್ರೆ ನಿಮಗೆ ಗೂಗಲ್ ಪೇ ಕೊಡ್ತೀನಿ ನನ್ನ ಕಡೆ ದುಡ್ಡು ಅಥವಾ ನನ್ನ ಟ್ರಾನ್ಸಾಕ್ಷನ್ ಆಗ್ತಾ ಇಲ್ಲ ಅಂತ ಹೇಳದೆ ನನ್ನ ಹೆಂಡಿಗೆ ಅವಳು ಹೌದು ಬಿಟ್ಟಿದಾಳೆ ಒಂದು ಕೋಟಿ ರೂಪಾಯಿ ನಂಗೆ ಗೊತ್ತಿಲ್ಲ ಹೆಂಡತಿ ಮುಂದೆ ಸುಳ್ಳು ಆ ನಂತರ ಗಿರೀಶ್ ಭಟ್ಟಣ್ಣ ಹೆಂಡತಿ ಐದೂವರೆ ಸಾವಿರ ರೂಪಾಯಿ ಹಾಕಿಲ್ಲೋ ಅಂತ ಕಂಡು ಹಿಡಿಯೋದಕ್ಕೆ ನಾಲ್ಕು ಜನ ಐ ಪಿ ಎಸ್ ಅಧಿಕಾರಿಗಳು ಮೂರು ಜನ ಡಿ ಜನ ಹೈ ಕ್ಯಾಲಿಗರಿ ಇರುವಂತಹ ಐ ಪಿ ಎಸ್ ಅಧಿಕಾರಿಗಳಿದ್ದಾರೆ ಅವರು ಅವ್ರಿಗೆ ಕೆಲಸ ಮಾಡೋದಕ್ಕೆ ಬಿಡಿ ಸುಖ ಸುಮ್ಮನೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಏನದು ಪಾತ್ರೆಗಳು ಇವತ್ತು ನಾನು ಹೇಳ್ತಾ ಇದ್ದೀನಿ ಇವತ್ತಿನವರೆಗೆ ಒಬ್ಬ ಒಬ್ಬ ಪಾತ್ರೆ ಒಬ್ಬ ಮೌಲ್ವಿ ನೀವು ದೇವಸ್ಥಾನದ ವಿರುದ್ಧ ಹೋರಾಟ ಮಾಡಿ ಅಂತ ಹೇಳಿ ಒಂದೇ ಒಂದು ಮಾತು ಹೇಳಿಲ್ಲ ನಾಟ್ ಅ ಸಿಂಗಲ್ ವರ್ಡ್ ಯಾಕೆ ಇಷ್ಟೊಂದು ಕಾನ್ಫಿಡೆನ್ಸ್ ಇದ್ರೆ ಹೇಳ್ತಾ ಅಂತ ಹೇಳಿದ್ರೆ ಹತ್ತು ದಿನ ಎನ್ವರಿ ಆಗಿದೆ ಎಸ್ ಟಿ ನಂದು ಹತ್ತು ವರ್ಷದ ಎಲ್ಲಾ ಟ್ರಾನ್ಸಾಕ್ಷನ್ ತಗೊಂಡಿದ್ದಾರೆ ನಂದು ಇಮೇಲ್ ಐ ಡಿ ಇರಬಹುದು ವಾಟ್ಸ್ಆಪ್ ಸಂಪೂರ್ಣವಾಗಿ ನೋಡಿದ್ದಾರೆ ಒಂದೇ ಒಂದು ಶಬ್ದ ಒಳಸಂಚಿನ ಒಂದೇ ಒಂದು ಶಬ್ದ ಕೂಡ ಸಿಕ್ಕಿಲ್ಲ ಒಂದು ಫಾರೆನ್ ಈ ದೇಶ ಈ ರಾಜ್ಯದ ಯಾವುದೇ ಒಬ್ಬ ಪಾತ್ರಿ ಮೌಲ್ವಿ ಒಂದೇ ಒಂದು ರೂಪಾಯಿ ಕೂಡ ಹಾಕಿಲ್ಲ ಸ್ವಾಮಿ ಷಡ್ಯಂತ್ರ ಅಂತ ಹೇಳ್ತೀರಾ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈ ವೇದಿಕೆಯಿಂದ ಮಾನ್ಯ ಗೃಹ ಸಚಿವರಿಗೆ ತಮ್ಮ ಮೇಲೆ ನಮಗೆ ನಂಬಿಕೆ ಗೌರವ ಇದೆ ಹೇಳಿದ್ರಲ್ಲ ಷಡ್ಯಂತ್ರವನ್ನು ನಾವು ಬಯಲು ಮಾಡ್ತೇವೆ ಇದ್ರೆ ದಯವಿಟ್ಟು ಸರ್ಕಾರ ಹೇಳ ಒಂದ್ಸಾರಿ ಒಂದ್ಸಾರಿ ಸರ್ಕಾರ ಎಸ್ ಐ ಟಿ ಆಧಾರದ ಮೇಲೆ ಸರ್ಕಾರ ಹೇಳಬೇಕು ನಾವೇನಾದ್ರೂ ದುಡ್ಡು ತಗೊಂಡಿದ್ದೀವ ಇಲ್ಲ ಷಡ್ಯಂತ್ರ ಇದೆಯಾ ಇಲ್ಲ ಮೊದಲು ಅದನ್ನು ಕ್ಲಿಯರ್ ಮಾಡಿ ಷಡ್ಯಂತ್ರ ಅನ್ನೋದು ಈಗಿಂದಲ್ಲ ಅಲ್ಲ ಈಗಿನ ಶಸ್ತ್ರ ಅಲ್ಲ ಒಂದು ಬೇರವಲ್ಲಿ ಪ್ರಕರಣ ಇದ್ರೆ ಅದೇ ತನ್ಮಲತ ಹೋರಾಟ ಆಯಿತು ಇದು ಷಡ್ಯಂತ್ರ ಕಮ್ಯುನಿಸ್ಟ್ ಷಡ್ಯಂತ್ರ ನಾವು ಮೀಟರ್ ಬಡ್ಡಿ ತಂದೆ ಹೋರಾಟ ಮಾಡಬೇಕಾದ್ರೆ ಜನವಾದಿ ಮಹಿಳಾ ಸಂಘಟನೆ ಅವರು ಎಲ್ಲ ಬಂದ್ರು ಮಂಡ್ಯ ಮಳವಳ್ಳಿಗೆ ಅಲ್ಲಿ ಹೋದ್ರೆ ನಾವು ಷಡ್ಯಂತ್ರ ದಯವಿಟ್ಟು ಷಡ್ಯಂತ್ರ ಅನ್ನೋದನ್ನ ಮೊದಲು ಸರ್ಕಾರ ಕ್ಲಿಯರ್ ಮಾಡಬೇಕು ತನಿಖೆಯ ಆಧಾರದ ಮೇಲೆ ಷಡ್ಯಂತ್ರ ಷಡ್ಯಂತ್ರ ಆ ನಂತರ ಇನ್ನೊಂದು ಹೇಳ್ತಾ ಇದ್ದಾರೆ ಕೊನೆಯದಾಗಿ ಒಂದು ಮಾತಾಡ್ತೇನೆ ಸಾರಿ ಸುಸೈಡ್ ಪಾಯಿಂಟ್ ಅಂತೆ ಮೋಕ್ಷ ಸಿಗೋದಕ್ಕೆ ಜನ ಅಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೋತಾರೆ ಧರ್ಮಸ್ಥಳಕ್ಕೆ ಹೋಗಿ ಆತ್ಮಹತ್ಯೆ ಮಾಡ್ಕೋತಾರೆ ಮೋಕ್ಷ ಜೀವನದಲ್ಲಿ ಮೋಕ್ಷ ಸಿಗಬೇಕು ಅಂತ ಹೇಳಿ ಸಂತ ಎಷ್ಟು ವರ್ಷ ಗೊತ್ತ ರಿಪೋರ್ಟ್ ನಾವು ತೋರಿಸಿದೀವಿ ಹೂತು ಹಾಕಿದಂತಹ ನೋಟ್ ಇದೆ ಅದರಲ್ಲಿ ಏನಂತ ಬರೆದಿದ್ದಾರೆ ಹತ್ತು ವರ್ಷದ ಬಾಲಕಿ ಹದಿನೈದು ವರ್ಷದ ಬಾಲಕಿ ನಾಲ್ಕು ವರ್ಷದ ಮಗು ನಾಲ್ಕು ವರ್ಷದ ಮಗು ಹತ್ತು ವರ್ಷದ ಬಾಲಕಿ ಹದಿನೈದು ವರ್ಷದ ಬಾಲಕಿಗೆ ಜೀವನ ಏನು ಅಂತನೇ ಗೊತ್ತಾಗಿರುವುದಿಲ್ಲ ಅಂತವರು ಮೋಕ್ಷ ಸಿಗಬೇಕಂತ ಹೇಳಿ ಧರ್ಮಸ್ಥಳದಲ್ಲಿ ಸತ್ರು ಅಂತೆ ಇದನ್ನು ನಾವು ನಂಬಬೇಕಂತೆ ನಂಬಿದ್ದಾರೆ ಟಿವಿ ಚಾನಲ್ ಅವರು ಕೆಲವೊಂದಿಷ್ಟು ಟಿವಿ ಚಾನಲ್ ಅವ್ರು ನಂಬ್ಕೊಂಡು ಅದನ್ನೇ ಹೇಳ್ತಾ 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 ಇದ್ದಾರೆ ಅವ್ರಿಗೆ ಯಾವಾಗ ಬುದ್ಧಿ ಬರ್ತದೋ ಗೊತ್ತಿಲ್ಲ ಟಿವಿ ಚಾನಲ್ ಚಿನ್ನಯ್ಯ ನನಗೇನು ಹೇಳಿದಾಳೆ ಕೇಳಿ ನನಗೆ ಮಹೇಶ್ ಶೆಟ್ಟಿ ಇವ್ರಿಗೆ ಏನ್ ಹೇಳಿದಾಳೆ ಮಹೇಶ್ ಶೆಟ್ಟಿ ತಿಮ್ರೋಳಿ ಅವರ ಹೆಂಡತಿಗೆ ಏನ್ ಹೇಳಿದಾಳೆ ಕೇಳಿ ಚಾನಲ್ ಈ ವಿಡಿಯೋ ಬಂದಾಗ ದಾಡಿ ಇಟ್ಟಿದ್ದಿಲ್ಲ ಹೌದಾ ಹಳೆ ವಿಡಿಯೋದಲ್ಲಿ ದಾಡಿ ಇಲ್ಲ ಈಗ ದಾಡಿ ಇದೆ ಅಲ್ವಾ ನಾನು ಎಷ್ಟು ಹೇಳ್ತಾ ಇದ್ದ ಅವನಿಗೆ ಹೋಗುವ ದಾಡಿ ಮಾಡಿಸ್ಕೊಡ್ಬಾ ಅಂತೇಳಿ ಅವ್ನು ಹೇಳ್ತಿದ್ದ ಇಲ್ಲ ಸರ್ ನನ್ನ ಹೆಂಡತಿ ಹೇಳಿದಾಳೆ ನಾನು ವೃತ್ತ ಹಿಡಿದಿದ್ದೀನಿ ನಾನು ಹೆಂಡತಿ ಹೇಳಿದಾಳೆ ನಾವು ಹೂತಿಟ್ಟ ನಾವು ಎಲ್ಲ ಹೊರಗಡೆ ತಂದ ನಾ ದಾಡಿ ಮಾಡ್ಕೊಳ್ಬೇಕು ಅಂತ ಚಿನ್ನಯ್ಯ ಸ್ವತಃ ಹೇಳಿದಾನೆ ಅವನ ಹೆಂಡತಿ ಅವನು ಊಟ ಹೊಡೆದಲ್ಲ ಅದಕ್ಕಿಂತ ಒಂದು ನಾಲ್ಕೈದು ದಿನ ಮುಂಚೆ ನನಗೆ ಅವನ ಹೆಂಡತಿ ಹೇಳಿದ್ದಾರೆ ಸರ್ ಎಸ್ಐ ಟಿಗೆ ಅವ್ರು ಕೊಡಬೇಡ ಹ್ಯಾಂಡ್ ಓವರ್ ಮಾಡಬೇಡ ಯಾಕಮ್ಮ ಏನಾಯ್ತು ಇಲ್ಲ ಸರ್ ಅವ್ರಿಗೆಲ್ಲ ಗೊತ್ತಿದೆ ಏನ್ ಗೊತ್ತಿದೆ ಇದೇ ತರ ಕೇಳಿದ್ದಾನ ಇಲ್ಲ ನನ್ನ ಗಂಡನ ಕಡೆ ಹತ್ರ ಎಲ್ಲ ಮಾಡಿಸಿದ್ದಾರೆ ಬರಲ್ಲ ಇದೇ ಮಾತು ಅವನ ರಕ್ತ ಸಂಬಂಧಿಯು ಕೂಡ ನಮಗೂ ಹೇಳಿದಾಳೆ ಸಂಬಂಧಪಟ್ಟಂತ ಸಂಸ್ಥೆಗೂ ಕೂಡ ಹಿರಿಯ ಪೊಲೀಸ್ ಅಧಿಕಾರಿಯ ಮುಂದೆನೂ ಕೂಡ ಹೇಳಿದಾಳೆ ಅವನ ರಕ್ತ ಸಹೋದರಿ ರಕ್ತ ಸಂಬಂಧಿನೇ ಹೇಳಿದಾಳೆ ಚಿನ್ನಯ್ಯನಿಗೆ ಎಲ್ಲ ಗೊತ್ತಿದೆ ಅವನ ಕಡೆಯಿಂದ ಎಲ್ಲವನ್ನೂ ಮಾಡಿಸಿದ್ದಾರೆ ಇದೇ ಮಾತು ರಿಕಾರ್ಡ್ ಆಗಿದೆ ಒಂದು ತನಿಖಾ ಸಂಸ್ಥೆಯಲ್ಲಿ ರಿಕಾರ್ಡ್ ಆಗಿದೆ ಟಿವಿ ಚಾನೆಲ್ ಅವರು ಒಂದ್ ತಿಂಗಳು ನಿಮ್ಗೆ ಚೆನ್ನೈನ ಹೆಂತಿ ಹೇಳ್ತಾಳೆ ಗಿರೀಶ್ ಭಟ್ಟನ್ ಅವರು ಯಾರು ಗೊತ್ತಿಲ್ಲ ಅದೇ ಚಾನಲ್ ಅವರು ಮತ್ತೆ ಹೋಗಿ ಮೈ ಕೆಡ್ಕೊಟ್ಟು ಕುದುರ್ತಾರೆ ಷಡ್ಯಂತ್ರ ಮಾಡಿದ್ರು ಷಡ್ಯಂತ್ರ ಷಡ್ಯಂತ್ರ ಅನ್ನೋದು ಇವ್ರ ಸಿನಿಮಾ ಹೆಸರು ಇವ್ರಂತ ಸಿನಿಮಾ ಹೆಸರು ಆ ಸಿನಿಮಾ ಹೆಸರನ್ನ ಹೇಳ್ತಾ ಇದ್ದಾರೆ ಮಾತಾಡ್ಕೊಳ್ಳಿ ನೀವ್ ಏನಾದ್ರೂ ಮಾತಾಡ್ಕೊಳ್ಳಿ ಎಷ್ಟಾದ್ರೂ ಅವಮಾನ ಮಾಡಿ ನಾವು ಏನು ಮಾತಾಡಲ್ಲ ನಾವು ಸುಮ್ಮನೆ ಸಹಿಸ್ಕೊತೀವಿ ಯಾಕಂತ ಹೇಳಿದ್ರೆ ಅವರು ಸಹಿಸ್ಕೊಂಡಿದ ಅವಮಾನವನ್ನ ನೋವು ಮುಂದೆ ನೀವನ್ನ ಬೈತಾ ಇರೋದು ಏನು ಅಲ್ಲ ಈ ನ್ಯಾಯ ಸಿಗ್ಬೇಕಾಗಿರೋದು ಅವರಿಗೆ ಗಿರೀಶ್ ಮಠಣ್ಣವರಿಗೆ ಅಲ್ಲ ನಾನ್ ಬರೀ ಮಾತಾಡ್ತಾ ಇದ್ದೀನಿ ಇಷ್ಟೇ ನಾನೇನು ದೊಡ್ಡ ಇದನ್ನಲ್ಲ ಆದ್ರೆ ಅವರಿಗೆ ಅವರಂತ ನೂರಾರು ಜನ ತಿಳ್ಕೊಂಡಿದ್ದಾರೆ ಹೇಳ್ತಾರಲ್ಲ ಕುರುಡೇನೆ ಸಿಗ್ಲಿಲ್ಲ ಅಂತ ಸಿಕ್ಕಿದ್ದು ಹೇಗೆ ಅಂತ ಹೇಳಿದ್ರೆ ಇದ್ರ ಮೇಲೆ ಗೊತ್ತಾಗುತ್ತೆ ಅಲ್ಲಿ ಏನು ನಡೆದಿದೆ ಅಲ್ಲಿ ಚಿತ್ರಗೌಡ್ರು ಹೇಳಿದಾಗ ಗುರುಳಿಗಳು ಸಿಕ್ಕಂತ ಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ ಒಂದೇ ಜಾಗದಲ್ಲಿ ಕ್ರಿಕೆಟ್ ಬಾಲ್ ಕ್ರಿಕೆಟ್ ಬಾಕ್ಸ್ ಇರ್ತದಲ್ಲ ಬಾಕ್ಸ್ ಅಲ್ಲಿ ಹೇಗೆ ಒಂದ್ರ ಪಕ್ಕ ಹಂಗೆ ಸಿಕ್ಕಿದೆ ಗುರುಳೆ ಅದರಲ್ಲಿ ಚಿಕ್ಕ ಮಗುದು ಗುರುಣೆ ಇದೆ ಸೊ ಏನ್ ಹಿಡಿತಾ ಇದೆ ಒಂದ್ರ ಒಂದು ಗುರುಳೆ ಇದೆ ಅಂದ್ರೆ ಓನ್ಲಿ ಸ್ಕಲ್ ಭಾಗ ಬೇರೆ ಬೇರೆ ಕಡೆ ಬಿದ್ದಿದೆ ಅಂದ್ರೆ ಯಾರೋ ತಂದ ಬರೀ ಸುಮ್ಮನೆ ಅಲ್ಲ ಬರೀ ಒಂದು ಒಂದೂವರೆ ಎಡಿ ಅಗೀತಾ ಇದ್ದವನು ಹದಿನೈದು ಮಾನ್ಸೂನ್ ಇದ್ರೆ ಕೊಚ್ಕೊಂಡು ಹೋಗಿದೆ ಹಿಂಗಾಗಿ ಅಲ್ಲೇ ಕಾಣ್ತಾ ಇದೆ ಒಂದ್ರ ಪಕ್ಕ ಒಂದು ಗುರುಳೆ ಹೇಗೆ ಸ್ವಾಮಿ ಬಂತು ವಾಮಾಚಾರ ಏನಾದ್ರೂ ನಡೀತಾ ಲಾಸ್ಟ್ ಈಗ ನಮ್ ಜೊತೆಗೆ ಬಸವಣ್ಣಪ್ಪ ಒಬ್ಬ ಹಿರಿಯ ವ್ಯಕ್ತಿ ಅದನ್ನ ಹೇಳಿ ನಾನು ಮುಗಿಸ್ಬೇಕು ಒಂದೇ ಲಾಸ್ಟ್ ಸಾರಿ ಬಿಜಾಪುರದಿಂದ ನಮ್ಮ ಲಕ್ಷ್ಮಿ ಅಕ್ಕ ಅಂತ ಬಂದಿದ್ದಾರೆ ಮೀಟರ್ ಬಟ್ಟಿದ್ದಾರೆ ಬೆಳಗಾವಿ ಗೋಕಾಕ್ನಿಂದ ಬಸವಣ್ಣಪ್ಪ ಅನ್ನೋರು ಸೆವೆಂಟಿ ಪ್ಲಸ್ ಅವರ ದಾಖಲೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ ಅವರ ದಾಖಲೆ ಇದೆ ಏನಂತ ಹೇಳಿದ್ರೆ ಎರಡ್ ಸಾವಿರದ ಎಂಟರಲ್ಲಿ ಗೋಕಾಕದ ಬೆಳಗಾವಿಯ ಘಟಪ್ರಭಾವದಿಂದ ಕಾಣೆ ಆಗ್ತಾರೆ ಮಿಸ್ಸಿಂಗ್ ಆಗ್ತಾರೆ ಅವರು ಮೊನ್ನೆ ಏನದು ಅಸ್ತಿ ಪಂಜರ ಸಿಕ್ಕಂತಹ ವ್ಯಕ್ತಿನೂ ಕೂಡ ಆಸ್ಪತ್ರೆಗೆ ಹೋಗಿದ್ದು ಬಸವಣ್ಣಪ್ಪ ಅಂತ ಇದೆಲ್ಲ ಮೊಮ್ಮಗ ಬಂದಿದ್ದಾರೆ ಆಸ್ಪತ್ರೆಯಿಂದನೇ ಕಾಣೆ ಆಗ್ತಾರೆ ಅಂದ್ರೆ ಅನೇಕ ಜನರು ಧರ್ಮ ಅವ್ರು ಹೇಳ್ತಾರೆ ಆಸ್ಪತ್ರೆಗೆ ಅವ್ರ ಮಕ್ಕಳು ಹೋಗ್ತಾರೆ ಎಲ್ಲಿ ನಮ್ಮ ಅಪ್ಪ ಅಂತ ಹೇಳಿ ಧರ್ಮಸ್ಥಳ ಅವರು ಕರ್ಕೊಂಡು ಹೋದ್ರು ಅಂತ ಆಸ್ಪತ್ರೆ ಅವರು ಹೇಳ್ತಾರೆ ಅವರು ಕಾಣೆಯಾಗಿ ಒಂದು ವರ್ಷದ ಒಳಗಡೆ ಆ ಬಸವಣ್ಣಪ್ಪನ ಎರಡು ಎಕರೆ ಆಸ್ತಿ ಬಂಗಾರ ಎಲ್ಲ ಧರ್ಮಸ್ಥಳ ಸಂಘದವರು ಮೀಟರ್ ಬಡ್ಡಿ ಸಂಘದವರು ಹೆಸರಿಗೆ ಆಗಿದೆ ಅವರು ಕಣೆಯಾಗಿದ್ದು ಧರ್ಮಸ್ಥಳದಲ್ಲಿ ಅಂದ್ರೆ ಹಾಸ್ಪಿಟಲ್ ಟು ಹಾಸ್ಪಿಟಲ್ ಲಿಂಕ್ ಇದೆ ಇಲ್ಲಿ ಮಾನವ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಇಲ್ಲಿ ಯಾಕಂದ್ರೆ ಇವ್ರದೇ ಮೆಡಿಕಲ್ ಕಾಲೇಜ್ಗಳಿದೆ ಅನ್ನುವಂತ ಸಂಶ ಅನೇಕ ವರ್ಷಗಳಿಂದ ಇತ್ತು ಅದರ ಜಾಡನ್ನ ಈಗ ಟಿ ಅವರು ಹಿಡಿದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಅನೇಕ ರೀತಿಯ ಆಗ್ತಾ ಇದೆ ಅದೆಲ್ಲರ ಒಂದು ತನಿಖೆ ಆಗಬೇಕು ನವೀನ್ ಅವ್ರಿಗೆ ಕೊಲೆದಾಗಿ ಮತ್ತು ಈ ವೇದಿಕೆಯನ್ನು ಕೊಟ್ಟಿದ್ದಾರೆ ಯಾಕಂತ ಹೇಳಿದ್ರೆ ನಾನು ಬಿಜೆಪಿ ಮೋರ್ಚ ಅಧ್ಯಕ್ಷ ಆದಂತವರು ನನ್ನ ಈ ವೇದಿಕೆ ಕೊಟ್ಟಿದ್ದಾರೆ ನೀಲಕ್ಕನ್ನ ನಾನು ನಾನು ಗುಲ್ಬರ್ಗ ಸ್ಟೇಷನ್ ಪಿ ಎಸ್ ಐ ಆದಾಗ ಅವಾಗಿದ್ರೆ ಅವ್ರು ಬಂದೋಬಸ್ತ್ ಮಾಡಿದ್ದೇನೆ ನೀಲಾಕಿ ಬರ್ತಾನೆ ಇದ್ರೆ ಬೆಳಗ್ಗೆ ಇದ್ರೆ ರೆಡಿ ಆಗ್ತಿದ್ವಿ ಮಿನಿ ವಿಧಾನಸೌಧ ಅವಾಗಿದ್ರೆ ಅವರು ಮಾತು ಕೇಳಿ ಇಲ್ಲಿ ಪಂಥ ಬೇದ ಬೇಡ ಪಂಥ ಬೇಡ ಇಲ್ಲಿ ಯಾಕಂತ ಹೇಳಿದ್ರೆ ನಿಮ್ಮ ವಿಶಾಲ ಸದ್ಯ ಮೊದಲೇ ದಿನ ನಾನು ಸೆಪ್ಟೆಂಬರ್ ಹೇಳಿದೆ ಐ ಆಮ್ ನಾಟ್ ರೈಟ್ ಇಷ್ಟ ಐ ಆಮ್ ನಾಟ್ ಲೆಫ್ಟ್ ಬಟ್ ಐ ಆಮ್ ಅಗೇನ್ಸ್ಟ್ ರೇಪ್ ಮಾತು ಹೇಳಿದ್ರು ವಿಶ್ವಾಸ ಹೊರಗಡೆ ಬಂದಾಗ ಟಿವಿ ಚಾನಲ್ ಅವ್ರು ಕೇಳಿದ್ರು ಒಂದೇ ಮಾತು ಹೇಳಿದರು ಐ ಆಮ್ ಅ ರಿಯಾಲಿಸ್ಟ್ ಅದೇ ಮಾತನ್ನ ಇಲ್ಲಿ ಹೇಳ್ತಾ ಎಸ್ ಐ ಟಿಗೆ ಗೆ ಇನ್ನು ಹೆಚ್ಚಿನ ಸ್ವಾತಂತ್ರ್ಯವನ್ನು ಕೊಡಬೇಕು ಮತ್ತು ಮಾಲೆ ಸಿದ್ದರಾಮಯ್ಯ ಇರುವ ದಯವಿಟ್ಟು ತಾವು ಹೋಗಿ ಹೇಳಿ ಒಂದು ವೇಳೆ ಈ ನಕಲಿ ದೇವ ಮಾನವ ಜೈಲಿಗೆ ಹೋದ್ರೆ ಇಡೀ ರಾಜ್ಯ ಸಿದ್ದರಾಮಯ್ಯ ಅವ್ರನ್ನ ಕೊಂಡಾಡ್ತದೆ ಬಿಜೆಪಿ ಇಪ್ಪತ್ತಲ್ಲ ಬರೀ ಕೂಡ ಎಲ್ಲರೂ ಕೂಡ ಯಾರು ಪ್ರಗತಿ ಪರಿದ್ದೀರಿ ದಯವಿಟ್ಟು ಒಂದು ಮಾತು ಹೇಳಿ ಇದರಿಂದ ಅನೇಕ ಜನ ಸಂತ್ರಸ್ತರು ಲಕ್ಷಾಂತರ ಜನ ಸಂತ್ರಸ್ತರು ನಿಮ್ಮ ಜೊತೆ ಇರ್ತಾರೆ ಈ ಸಂದರ್ಭದಲ್ಲಿ ಬಂದಂತಹ ಬೇರೆ ಬೇರೆ ಜಿಲ್ಲೆಯಲ್ಲಿ ಬಂದ ನಮ್ಮ ಶಶಿಕಲಾ ಶೆಟ್ಟಿ ನಮ್ಮ ವಾರುಣ ಮಿತ್ರ ಮತ್ತೆ ಪ್ರಭು ಅಂಬಿಕಾಪ್ರಭು ಅವರು ಕಾಣಿಗರು ಜಯಂತರು ಮತ್ತು ಅನೇಕ ಹಿರಿಯರು ನಮ್ಮ ಸಂಧ್ಯಾ ಪವಿತ್ರ ರಾಜ ಜಗದೀಶ್ ಅವರು ಇನ್ನೂ ಅನೇಕ ಜನ ಬಂದಿದ್ದಾರೆ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ವಿಶಾಲ ಹೃದಯಕ್ಕೆ ಒಬ್ಬ ಕೇಸರಿ ಪಡೆಯಲ್ಲಿ ಇದ್ದಂತವನ್ನ ಕರೆದು ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮ ವಿಶಾಲ ಹೃದಯಕ್ಕೆ ನಾವೆಲ್ಲರೂ ಕೂಡ ಒಂದಾಗಿ ಹೋರಾಟವನ್ನ ಮಾಡೋಣ ನಮ್ಮ ನರಸಿಂಹರ್ತಿ ಅವರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ನಮಸ್ಕಾರ ಯಾಕೆಲ್ಲ ಮುಖ್ಯತಾವಿ ಪುಷ್ಪರಾಜ್ ಬಳ್ಳಾರಿ ಕುಡ್ಲ ತಕ್ಕಲು ಚಾನಲ್ ತುಲಿ మాతేర్లే ఈ ఛానల్ కి సపోర్ట్ మలపలేదు ఆయనకి ఏమందు కుడ్లాదాకోలు కుడ్లాద ఛానల్ తూలే సబ్స్క్రైబ్ మలపలే ద వెరీ బెస్ట్ టు యూ మాతరెగ్ల సోల్మెలు యాన్ నిక్లెన అద్వితి శెట్టి యాన్ నిక్లెన అశ్వితి శెట్టి కుడ్ల ఇస్ ఆర్ సిటీ కుడ్ల దక్కులు ఇస్ ఆర్ ఇమోషన్ కుడ్ల దక్కులు ఛానల్ ను సబ్స్క్రైబ్ మంతన మరి మరి పోచి సబ్స్క్రైబ్ లైక్ అండ్ షేర్ థాంక్యూ కుడ్ల దక్కులు ఇస్ ఆర్ ఇమోషన్